ನಮಸ್ತೆ ಎಲ್ಲರಿಗೂ, ಸ್ವಾಗತ. ಸೊ ನಾನಿವತ್ತು ಬಂದಿರೋದು ನನ್ನ ಫ್ರೆಂಡ್ ಮನೆ. ಅವಳ ಹೆಸರು ಈಶಾ ಮೇಡ ಅಂತ. ಅವಳು ಬಸವನಗುಡಿ ಬೆಂಗಳೂರಲ್ಲಿ ಅಲ್ಲಿರೋದು ಅವಳ ಮನೆ. ನಾನು ಅವಳಿಗೆ ಒಂದ್ಸತಿ ಸಾತ್ವಿಕ್ ಪಾಟ್ಲಕ್ಸ್ ಇರುತ್ತಲ್ಲ ಅಲ್ಲಿ ಭೇಟಿಯಾಗಿದ್ದೆ. ಸೊ ಅವಳು ಒಂದು ಡಿಶ್ ಜೊತೆಗೆ ರೆಡಿ ಇದ್ದಾಳೆ. ಅವಳಿಗೆ ತುಂಬ ಇಂಟ್ರೆಸ್ಟ್ ಇದೆ ತೋರಿಸ್ಬೇಕು ಅಂತ ನಿಮ್ಗೆಲ್ಲರಿಗೂ. ಬನ್ನಿ ಅವ್ರ ಮನೆ ಒಳಗೆ ಹೋಗೋಣ, ನೋಡೋಣ. ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹೇಗಿದ್ದೀರಾ? I am good. ಬನ್ನಿ ಬನ್ನಿ.
ವಾವ್, ಬನ್ನಿ ಒಳಗೆ. ನೋಡಿ, ನೀವು ಇವತ್ತು ರೆಸಿಪಿ ತೋರಿಸ್ತೀನಿ ಅಂತ ಅಂದ್ರಿ, ನಮ್ಮ ವೀಕ್ಷಕರು ಎಲ್ಲರೂ ಕಾಯ್ತಾ ಇದ್ದಾರೆ ಅಲ್ವಾ?
ಓ ನೈಸ್, ತೋರಿಸ್ತೀನಿ ಡೆಫಿನೆಟ್ಲಿ.
ತೋರಿಸ್ತೀರಲ್ವಾ? ಏನ್ ಮಾಡ್ತಾ ಇದ್ದೀರಾ ಅಂತ ಒಂದ್ ಸ್ವಲ್ಪ ಹೆಸರಾದ್ರೂ ಹೇಳಿ ಅವ್ರಿಗೆ.
ಅದು ವೆಜಿ ಬೈಟ್ಸ್ ಅಂತ, veggie bites with chutney. It's a completely sattvic recipe and it's oil free.
wow Wow, ನನಗೆ ಕೇಳಕ್ಕೇನೆ ತುಂಬಾ ಬಾಯಲ್ಲೇ ನೀರ್ ಬರ್ತಾ ಇದೆ ಇವಾಗ್ಲೇನೆ. ಇನ್ನೂ ರುಚಿಯಾಗಿರುತ್ತೆ ಮಾಡ್ಲಿಕ್ಕೂ.
Yes,
ನೀವು ಮಾಡಿ ನೋಡಿ. ಬನ್ನಿ ಫಸ್ಟ್ ನೋಡೋಣಂತೆ.
ಬನ್ನಿ ಬನ್ನಿ. ಇದಕ್ಕೆ ಸಾಮಾನು ಏನೇನು ಅಂತ ಹೇಳ್ತೀನಿ, ಇಂಗ್ರೀಡಿಯೆಂಟ್ಸು. ಇದು ರೆಡ್ ಅವಲಕ್ಕಿ. ಇದು ಒನ್ ಕಪ್ ತೊಗೊಂಡು ನೆನೆಸಿದ್ದೀನಿ. ಸೊ ಒನ್ ಕಪ್ ನೆನೆಸಿರೋದು ಇಷ್ಟಾಗಿದೆ. One teaspoon green chilli paste, around half a teaspoon grated ginger. ಇದು ಚಿಲ್ಲಿ ಪೇಸ್ಟ್ಗೆ around three to four chillies ತೊಗೊಂಡ್ಬಿಟ್ಟು ಸ್ವಲ್ಪ ಸಾಲ್ಟು, ಆಮೇಲೆ one two pinches of lime hockey grind ಮಾಡಿರೋದು ಇದು.
ಓ
ಒನ್ ಫೋರ್ತ್ ಕಪ್ ಕೋಕೋನಟ್ಟು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು ಅರೌಂಡ್ ಹತ್ತೆಲೆ, ಅರ್ಧ ಕಪ್ಪು ಬೀಟ್ರೂಟು, ಅರ್ಧ cup carrot, two to three table spoons ಅಷ್ಟು ಬಿಳಿ ಎಳ್ಳು, ಹಾಫ್ ಕಪ್ ಅಷ್ಟು ಕೊತ್ತಂಬರಿ ಸೊಪ್ಪು, ಒನ್ ಪಿಂಚಷ್ಟು ಇಂಗುನು ತೊಗೊಂಡಿದ್ದೀನಿ, ಒನ್ ಟೀ ಸ್ಪೂನ್ ಅಷ್ಟು ಕಡಲೆಬೇಳೆ, ಒನ್ ಟೀ ಸ್ಪೂನ್ ಅಷ್ಟು ಉದ್ದಿನಬೇಳೆ, ಸಾಸಿವೆ ಎರಡು ಟೀ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡೋಣ.
ಹಾ, ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಸಾಸಿವೆ ಹಾಕ್ತಾ ಇದ್ದೀರಾ ಇವಾಗ? ಫಸ್ಟಿಗೆ ಒಂದು ಪ್ಯಾನ್ ತಗೊಂಡಿದ್ದಾರೆ, ಅದರೊಳಗೆ ಸಾಸಿವೆ ಹಾಕಿದ್ದಾರೆ. ಎಣ್ಣೆ ಏನೂ ಹಾಕೋದೇ ಬೇಡ.
ಸಾಸಿವೆ ಎಣ್ಣೆ ಇಲ್ಲ, ಎಣ್ಣೆ ಇಲ್ಲದೆ ಇರೋ recipe, oil free recipe.
ಹ್ಮ್ ನೋಡಿ,
So ಇವಾಗ ಕಡಲೆಬೇಳೆ ಹಾಕ್ತಾ ಇದ್ದೀನಿ, ಉದ್ದಿನಬೇಳೆ ಹಾಕ್ತೀನಿ ಇವಾಗ. ಇದು ಚೆನ್ನಾಗಿ ಕೆಂಬಣ್ಣ ಬರೋವರೆಗೂ ಬಾಡಿಸ್ಕೊಳ್ಬೇಕು.
ಹ್ಮ್ ಇದೊಂದು ಸ್ವಲ್ಪ ಟೈಮ್ ತಗೊಳುತ್ತೆ ಸ್ಟಾರ್ಟಿಂಗಲ್ಲೇ, ಸೊ ಹುರ್ಕೊಳ್ಳಿ ಚೆನ್ನಾಗೆ.
ಟೈಮ್ ಅದು ಎಣ್ಣೆ ಇಲ್ಲದೆ ಇರೋದ್ರಿಂದ ಸ್ವಲ್ಪ ತಾಳ್ಮೆಯಿಂದ ಬಾಡಿಸ್ಕೋಬೇಕಾಗತ್ತೆ.
ಹ್ಮ್ ಮಾಡಿಸ್ಕೋಬೇಕಾಗತ್ತೆ.
ಇದು ಕಮ್ಮಿ ಫ್ಲೇಮಲ್ಲೇ ಸುಡ್ಕೊಳ್ತಾ ಬರಬೇಕು.
ಸೊ ಆ್ಯಕ್ಚುಲಾಗಿ ನಾವು ಸಣ್ಣ ಉರಿಯಲ್ಲೇ ಮಾಡಬೇಕು ಎಲ್ಲ ಅಡುಗೆ ಅಂತ ನಾ ನನಗೂ ಅನಿಸುತ್ತೆ. ಯಾಕೆ ಅಂತಂದರೆ ಅದರೊಳಗೆ ಪ್ರಾಪರ್ ನ್ಯೂಟ್ರಿಷನ್ ಎಲ್ಲ ಹಂಗೆ ಉಳ್ಕೊಳತ್ತೆ. ಅದು ಪ್ರಾಪರ್ ವೇ ಆಫ್ ಕುಕ್ಕಿಂಗ್
ಇದು ಪೌಷ್ಟಿಕಾಂಶದ ತತ್ವ ಎಲ್ಲ ಹಾಗೇನೆ ಇರುತ್ತೆ.
ಹಾಗೇ ಇರುತ್ತೆ. ಹ್ಮ್
ಇಲ್ಲ ಅಂದರೆ ಪೌಷ್ಟಿಕಾಂಶ ಎಲ್ಲ ಹೊರ್ಟ್ ಹೊರಟೋಗತ್ತೆ, ನಮಗೇನು ಸೇರೋದಿಲ್ಲ,
ಹ್ಮ್ ಸುಮ್ಮನೆ ಬಾಯಿ ರುಚಿಗಷ್ಟೇ ತಿನ್ನೋದಾಗೋಗ್ಬಿಡತ್ತೆ ಅಲ್ವಾ?
ತಿನ್ನೋದಾಗತ್ತೆ. ಹೌದು,
ಈ ಥರ ಆರೋಗ್ಯದ ಅಡುಗೆ ಮಾಡ್ಕೊಂಡು ತಿಂತಾ ಇದ್ದೀರಾ?
ನಾನು ಸಾತ್ವಿಕ್ ಆಮೇಲೆ ಪ್ಲಾಂಟ್ ಬೇಸ್ಡ್ ಗಿಡಮೂಲಿಕೆಗಳ ಆಹಾರ ಮಾತ್ರ ತಿನ್ನೋದು ಒಂದು ಒನ್ ಆ್ಯಂಡ್ ಹಾಫ್ ಇಯರಿಂದ.
ಹ್ಮ್ ಓಕೆ.
ಅದಕ್ಕೆ ಮುಂಚೆ I am a born vegetarian.
ಹಾಂ,
ಸೊ ನಾನು ಮಾಂಸ ಅನ್ನೋದು ತಿಂದೇ ಇಲ್ಲ.
ಓಕೆ. ಬಟ್ ಅಂದ್ರೂ ಒಂದೆರಡು ಇಂಗ್ರೀಡಿಯೆಂಟ್ಸ್ ಈಗ ಹಾಲಾಗಿರ್ಬೋದು ಅಥವಾ ಎಣ್ಣೆ ಆಗಿರ್ಬೋದು, ಒಂದೆರಡು ಇನ್ಕ್ಲೂಡ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ಅಲ್ವಾ?
ಹಾಲಾಗಿ ಅದೆಲ್ಲ ಬಳಸ್ ಹೌದು ಹೌದು. And I been passionate about cooking also ever since the age of seven ಅನ್ಬೋದು.
ಹಾಗಾಗಿ oh ಹ್ಮ್
ನಾನು ಸ್ಯಾಲೆಡ್ಸು ಅದೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೆ ಆ ಏಜಲ್ಲೇ.
ವಾವ್. ಹ್ಮ್ ಹ್ಮ್
So this is been one of my core passions.
Hmm So ಇದ್ರೊಳಗೂ ನೀವು ತುಂಬಾ ಎಕ್ಸ್ಪೆರಿಮೆಂಟ್ಸು ಎಲ್ಲ ಮಾಡ್ತಾ ಇರ್ತೀರ ಏನೋ ಅಲ್ವಾ?
I baking ಅಂದರೆ ತುಂಬ ಇಷ್ಟ ನನಗೆ. And along with that experimenting with new recipes ತುಂಬ ಇಷ್ಟ.
okay.
ಇದು ಇವಾಗ ಆಗಿದೆ, ಹೊಂಬಣ್ಣ ಬಂದಿದೆ. It's turned brownish now.
ಶುಂಠಿ ಹಾಕೋಣ ಅಲ್ವಾ?
ಶುಂಠಿ ಹಾಕೊಳ್ಳೋಣ.
ಸೊ ಇವಾಗ ಬ್ರೌನ್ ಆಗಿದೆ ಅದು, ಇವಾಗ ಶುಂಠಿ ಹಾಕೊಂಡಿದ್ದಾರೆ.
ಜಸ್ಟ್ ಹಾಫ್ ಹಸಿ ಮೆಣಸಿನ್ಕಾಯಿ ಪೇಸ್ಟ್ನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಕ್ಯಾರೆಟ್ ಹಾಕ್ಕೊಳ್ಳೋಣ, ಬೀಟ್ರೂಟ್ ಹಾಕೋಣ. ಇವಾಗ ಎರಡು ಮೂರು ನಿಮಿಷ ಬಾಡಿಸ್ಕೊಂಡ್ರೆ ಸಾಕು, ಯಾಕಂದರೆ ಇದು ಮತ್ತೆ ಸ್ಟೀಮ್ ಆಗುತ್ತೆ ಇದು ಎಲ್ಲನೂ.
ಓ ಓಕೆ.
ನೀರು ತೊಗೊಂಡಿದ್ದೀನಿ ಸ್ವಲ್ಪ ಕುಕ್ಕಿಂಗ್ಗೆ ಹೆಲ್ಪ್ ಆಗೋದಕ್ಕೆ, ಒಂದು ಸ್ಪೂನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ.
ಸೊ ಇವಾಗ ಏನು ಅಂದ್ರೆ ಇದೊಂದು ಟ್ರಿಕ್ಕು ಕೂಡ ಗೊತ್ತಾ, ಆಯಿಲ್ ಬದಲಿ ನೀರ್ ಹಾಕ್ಬಿಟ್ಟು ಮಗಡ್ಸ್ಕೋಬೋದು.
ಇವಾಗ ಆಗಿದೆ ಇದು, ಇದಾಯಿತು ಸಾಕು.
ಇದಾಯ್ತಾ? ಹಾ ಹಾ
ಹಸಿ ವಾಸನೆ ಹೋಗಿದೆ. ನೆನೆಸಿರೋ ಅವಲಕ್ಕಿನ, ರೆಡ್ ಅವಲಕ್ಕಿನ ಇದಕ್ಕೆ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಇದು ನಾವು ಬೇಯಿಸ್ಕೊಂಡಿರೋ ತರಕಾರಿ, ತುರಿದಿಟ್ಕೊಂಡಿರೋ ಅಂಥ ತೆಂಗಿನಕಾಯಿ ಹಾಕೋಣ ಇವಾಗ. ಆಮೇಲೆ ಕಟ್ ಮಾಡಿರೋದು ಕೊತ್ತಂಬರಿ. ಇದಿವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ. ಸೊ ಬೇಕಾಗಿದ್ದಷ್ಟು ನೀರು ಹಾಕ್ಕೊಳ್ಳೋಣ, ಇಷ್ಟೊಂದು ನೀರು ಬೇಡ, ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ಹದ ಬರೋದಕ್ಕೆ.
ಹ್ಮ್ ಎಷ್ಟು ಬೇಕೋ ನೋಡ್ಕೊಂಡು. ಹ್ಮ್
ಇದನ್ನು ಉಂಡೆ ಮಾಡ್ಕೋಬೇಕು.
ನಿಮ್ಮ ಮನೇಲಿ ಯಾರ್ಯಾರಿದ್ದಾರೆ ಇನ್ನು?
ನಮ್ಮ ಮನೇಲಿ ಅತ್ತೆ ಮಾವ ಇದ್ದಾರೆ, ಅವರೆಲ್ಲ ಸೆವೆಂಟಿ ಪ್ಲಸ್ ಇದ್ದಾರೆ.
ಅತ್ತೆ ಮಾವ. ಓ ಓಕೆ
ನಾವು ಆಮೇಲೆ ನಾನು, ನನ್ನ ಮಗ, ನನ್ನ ಹಸ್ಬೆಂಡು. ನನ್ನ husband ನಾನು ಇಬ್ಬರೂ I T professionals.
okay
ನನ್ನ ಮಗ ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ.
okay. Ninth standard. Hmm hmm so ಅವರು ಕೂಡ ನಿಮ್ಮದು ಈ ಅಡುಗೆನೇ ಊಟ ಮಾಡ್ತಾರಾ?
ninth standard ಓದ್ತಾ
ನೀವು ಸಾತ್ವಿಕವಾದ ಮಾ ಅಡುಗೆನೇ ಮಾಡ್ತೀರಲ್ವಾ?
ಹ್ಞೂ ಹೌದು, ನಾನು ಏನು ಮಾಡಿದ್ರು ಅದನ್ನು ತಿಂತದೆ.
ಅದನ್ನೇ ತಿಂತಾರೆ.
Very happy to eat.
Wow, so that's a nice thing. So ಅವರು ಕೂಡ
And ಅವರೂ ಇಂಟ್ರೆಸ್ಟ್ ತೊಗೊಂಡು ಶಾಪಿಂಗಿಗೆ ಬರ್ತಾರೆ ಇವಾಗ.
ಓ nice.
They come vegetable shopping, fruit shopping, provision shopping.
ಹ್ಮ್ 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 ಹ್ಮ್.
ಇದನ್ನು ತಗೋ, ಅದನ್ನು ತಗೋ. So they actually choose vegetables no more than vegetables and fruits.
wow. But ಅವು ಅದು ಈಗ ನೋಡಿ, ನಾವು ತಾಯಿ ಹೇಳ್ತೀವಿ ಮನೇಲಿ ಎಲ್ಲರೂ ಅವ್ರ ಮನೇಲಿ ಹೇಳ್ತಾರೆ ಮಾಡ್ತಾರೆ, ಆದ್ರೆ ಮಕ್ಳು ಕೇಳೋದೇ ಇಲ್ಲಲ್ವಾ?
ಮಕ್ಕಳು ಕೇಳಲ್ಲ.
ಹ್ಮ್ ಬಟ್ ನಿಮ್ಮ ಮಗುಗೆ ಹೇಗೆ ಅದು ಏನಾದರೂ ಹೆಂಗೆ ಚೇಂಜಸ್ ಹೆಂಗಾಯ್ತು ಅವರಲ್ಲಿ? ಅದು
ಅವನು ಅದು ನೋಡ್ದ ಮೂವಿ, ಮಾಕಾದೂದ್ ನೋಡ್ದ ಅವನು.
ಯಾವ ಮೂವಿ? ಹೇಗೆ ನೀವು ತೋರಿಸಿದ್ರಾ?
ಮಾಕಾದೂದ್ ಅಂತ ಇಲ್ಲ, ನಾನು ನೋಡ್ತಾ ಇದ್ದೆ ಒಂದಿನ ಕೂತ್ಕೊಂಡು ನೋಡ್ತಾ ಇದ್ದೆ, ನಾನು ನೋಡ್ತಾ ಇದ್ದೆ.
ನೀವು ನೋಡ್ತಾ ಇದ್ರಾ? ಓಕೆ.
ಆವಾಗ ನನ್ನ ಮಗ ಆಮೇಲೆ ನನ್ನ ಯಜ್ ಹಸ್ಬೆಂಡು ಸ್ವಲ್ಪ ಸ್ವಲ್ಪ ನೋಡಿದ್ರು, ಮಧ್ಯ ಮಧ್ಯದಲ್ಲಿ ಕೆಲವೊಂದು ಸೀನ್ಗಳು ನೋಡಿದ್ರು.
ನಿಮ್ಮ ಹಸ್ಬೆಂಡ್. ಹ್ಮ್. ಓಕೆ.
ಅದಾದಮೇಲೆ ಅವರು ಅನಿಮಲ್ ಕ್ರುಯಾಲಿಟಿ ಎಲ್ಲ ನೋಡಿಬಿಟ್ಟು, ಫುಡ್ ಕಮಿಂಗ್ ಫ್ರಮ್ ಅನಿಮಲ್ಸ್ ನಮಗೆ ಬೇಡ, ಪ್ರಾಣಿಗಳಿಂದ ಬರೋದು ಯಾವುದು ನಮಗೆ ಬೇಡ, ನಾವು ಗಿಡ ಮೂಲಿಕೆಗಳಿಂದ ಬರೋದು ತಿನ್ನೋಣ ಸಾಕು.
ವಾವ್ ವಾವ್.
ಸೊ ನಾವು ಸೌತ್ ಇಂಡಿಯನ್ಸ್ ವೆಜಿಟೇರಿಯನ್ಸ್ ಆದಿದ್ರಿಂದ ನಮ್ಗೆ ಅದೊಂದು ಬಿಟ್ಟರೆ ಆಯಿತು.
ಹ್ಮ್ ಅಲ್ವಾ?
ಹಾಂ, ಸೊ ಅದು ಸ್ಮೂತಾಗೇ ಆಯಿತು ಟ್ರಾನ್ಸಿಷನ್ನು.
ಸೊ ಸೂಪರ್ ಅಂತಾನೆ ಹೇಳ್ಬೋದು ರೀ.
ಹ್ಞೂ
ಬಟ್ ಏನೇ ಅನ್ನಿ, ಈ ಡಾಕ್ಯುಮೆಂಟ್ರಿಯಲ್ಲಿ the real ಅಂದರೆ ಹಿಂದೆ ಆಗ್ತಾ ಇರುವಂಥ ಘಟನೆಗಳು ಏನೇನಿದಾವೋ ನಮಗೆ ಗೊತ್ತೇ ಇರೋದಿಲ್ಲ. ನಾವು ಏನೋ ಪ್ಯಾಕೆಟ್ ತೊಗೊಂಬಂದ್ಬಿಡ್ತೀವಿ, ಗೊತ್ತೇ ಇರೋದಿಲ್ಲ ಅದ್ರ ಅದ್ರ ಹಿಂದ್ಗಡೆ ಎಷ್ಟು ಏನಿದೆ, ಕಣ್ಣು ಮುಂದೆ ಕಣ್ಣು ಮುಚ್ಚಿ ನಡೀತಾ ಇದೆ ಏನು ಏನಂತ ಗೊತ್ತಾಗೋದು
ಎಷ್ಟು ಎಷ್ಟು ಹಿಂಸೆ ನಡೆದಿದೆ, ಅದಕ್ಕೆ ಏನೇನು ಇಂಜೆಕ್ಷನ್ಗಳು ಕೊಡ್ತಾ ಇದ್ದಾರೆ, ಔಷಧಿಗಳು ಕೊಡ್ತಾ ಇದ್ದಾರೆ, ನಮ್ಗೇನೂನೇ ಗೊತ್ತಾಗಲ್ಲ.
ಗೊತ್ತಾಗೋದೇ ಇಲ್ಲ. ನಾವು ನೋಡಕ್ ಬೆಳ್ಳಗಿದೆ ಅಲ್ವಾ, ಚೆನ್ನಾಗೇ ಇದೆ ಅಂತ ಅನ್ಕೊಂತೀವಿ.
ಬಟ್ ಹಾಂ, ಚೆನ್ನಾಗಿದೆ. ಅದು ನಾವು ಚಿಕ್ಕಂದಿಂದ ಕುಡ್ಕೊಂಡ್ ಬಂದಿರೋದು.
ಹ್ಮ್
ಯಾವಾಗಲೂ ತಂದೆ ತಾಯಿ, ಅತ್ತೆ ಮಾವ ಇದು ಆರೋಗ್ಯಕ್ಕೆ ಒಳ್ಳೇದು ಒಳ್ಳೇದು ಅಂತ ಕೊಡ್ ಆಮೇಲೆ ಆದರೆ ನಾ ನನಗೆ ನನ್ನ ಮಗನಿಗೆ ತುಂಬ ಹುಷಾರು ತಪ್ತಾ ಇದ್ವಿ ಆವಾಗ.
ಅಂತಾನೇ ಅಭ್ಯಾಸ ಕೇಳಿ. ಹ್ಮ್
ಎವ್ರಿ ಮಂತ್ ಶೀತ, ನೆಗಡಿ, ಜ್ವರ ಇಲ್ಲ ಏನೋ ಒಂದು.
ಏನಾದ್ರೂ ಇದ್ ಇದ್ದ ಇರ್ತಿತ್ತು.
ಬಟ್ ಇದು ಶಿಫ್ಟ್ ಆದಮೇಲೆ ನನಗೆ ಜ್ಞಾಪಕನೇ ಇಲ್ಲ ಹಂಗೆ ಹುಷಾರು ತಪ್ಪಿರೋದು.
ವಾವ್, ನೋಡಿ ಸೂಪರ್ ಅಲ್ಲ ರೀ.
ಹ್ಞೂ
ನೋಡಿ, ಹುಷಾರು ತಪ್ಪೋದನ್ನು ನಿಲ್ಲುತ್ತೆ, ಆರಾಮಾಗಿರ್ಬೋದು ಲೈಫಲ್ಲಿ ಅಲ್ವಾ?
ಎಸ್, ಇದು ನೋಡಿ, ಇದು ಕರೆಕ್ಟ್ ಹದಕ್ಕೆ ಬಂದಿದೆ ಇವಾಗ.
ನೋಡಿ ಕಾಯಿಲೆನೂ ಬರಲ್ಲ. ಹ್ಮ್ ಸ್ವಲ್ಪ ಅವರು ನೀರು ಹಾಕಿದ್ದಾರೆ ಒಂದಿಷ್ಟು.
ನೀರು ಹಾಕಿದ್ದೀನಿ ಸ್ವಲ್ಪ, ಅರೌಂಡ್ ನಾಲ್ಕು ಸ್ಪೂನಷ್ಟು ನೀರು ಹಾಕಿದ್ದೀನಿ, ನಾಲ್ಕು ಟೀ ಸ್ಪೂನ್.
ಹ್ಮ್ ಹ್ಮ್ ಹ್ಮ್
ಈ ಥರ ಉಂಡೆಗಳು ಬರಬೇಕು.
ಓಕೆ.
ಸೊ ಈ ಥರ ಉಂಡೆಗಳು ಮಾಡ್ಕೊಳ್ಳೋಣ ಇವಾಗ.
ಹ್ಮ್ ಹ್ಮ್ ಇದ್ರೊಳಗೆ
ಈ ಈ ಥರ ಉಂಡೆಗಳು ಮಾಡ್ಕೊಂಡಿದ್ದಾದಮೇಲೆ ನಾವು ಬೇಯಿಸೋದಕ್ಕೆ, ಇದನ್ನು ಸ್ಟೀಮ್ ಮಾಡೋದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀವಿ.
ಒಂದು ಪಾತ್ರೆ.
ಒಂದು ಎರಡು ಡ್ರಾಪ್ ಅಷ್ಟು ತೆಂಗಿನಕಾಯಿ ಎಣ್ಣೆ, ಕೋಲ್ಡ್ ಪ್ರೆಸ್ ತೆಂಗಿನಕಾಯಿ ಎಣ್ಣೆ
ಸೊ ನಾವು ಎಣ್ಣೆ ಯಾ ಎಣ್ಣೆ ಇಲ್ಲ ಅಂತ ಹೇಳಿದ್ದೀವಿ, ಆದರೆ ಇವು ಇಲ್ಲಿ ಏನು ಮಾಡ್ಬೋದು ನೀವು ಅಂತಂದರೆ, ಬಾಳೆ ಎಲೆ ಬರುತ್ತಲ್ವ, ಬಾಳೆ ಎಲೆನೂ ಹಾಕ್ಕೋಬೋದು. ಇಲ್ಲ ಅಂತಂದರೆ ಬಟ್ಟೆ ಇರುತ್ತಲ್ವ, ಕಾಟನ್ ಬಟ್ಟೆ, ಅದನ್ನು ಒದ್ದೆ ಮಾಡಿ ಅದನ್ನು ಕೆಳಗೆ ಕೆಳಗೆ ಇಟ್ಬಿಟ್ರೆ ಆಮೇಲೆ ಅದು ಅಂಟ್ಕೊಳೋದಿಲ್ಲ, ತೆಗಿಬೋದು ಈಸಿಯಾಗಿ.
ಒದ್ದೆ ಮಾಡಿ. ಇವಾಗ ಇಡ್ಲಿಗಳು ಮಾಡ್ತಾರಲ್ಲ ಬೇರೆ ಕ ಎಲ್ಲ ಕಡೆ ಬಟ್ಟೆ ಹಾಕ್ಕೊಂಡು ಇಡ್ಲಿ ಹಿಟ್ಟು ಹಾಕ್ತಾರೆ.
ಹಾಂ, ಅದೇ ಥರ ಸೇಮ್. ಹ್ಞೂ ಹ್ಞೂ ಇಡ್ಲಿ ಮಾಡ್ತಾರಲ್ಲ ಸೇಮ್ ಆ ಥರ ಮಾಡ್ಕೋಬೋದು.
ಸೊ ಅದೇ ಥರ ಸೇಮ್.
ಸೊ ಇದನ್ನು ಸ್ಕಿಪ್ ಮಾಡ್ಬೋದು ನೀವು. ಸೊ ಅವ್ರೆ ಅವರೆರಡು ಅದೆರಡೂ ಇಲ್ಲ ಈಗ ಸದ್ಯಕ್ಕೆ, ಹಾಗಾಗಿ ನಾವು ಚೂರು ಎಣ್ಣೆ ಹಾಕ್ಬಿಟ್ಟು ಮಾಡ್ತಾ ಇದ್ದೇವೆ.
ಅದೆರಡೂ ಇಲ್ಲ. ಸೊ ಈ ಓಕೆ, ಇದು ಉಂಡೆಗಳು ಮಾಡೋಣ ಇವಾಗ.
ಹ್ಞೂ
ನಮ್ಮ ಉಂಡೆಗಳನ್ನ ಇವಾಗ ಹವೆಗೆ ಇಟ್ಕೊಳ್ಳೋಣ. ಫಸ್ಟು ಒಂದು ಒಂದೂವರೆ ಗ್ಲಾಸ್ ನೀರು ಹಾಕಿದ್ದೀನಿ, ನಿಂಬೆಹಣ್ಣು, ಸೊ that base ಕ್ಲೀನಾಗಿರಲಿ ಅಂತ.
ಸ್ಟೀಮಿಂಗ್ ಮಾಡಬೇಕು.
ಇವಾಗ ನಮ್ಮದು ಪಾತ್ರೆ ಇಟ್ಕೊಳ್ಳೋಣ ಉಂಡೆಗಳಿರೋದು. ಸೊ ಇದಿವಾಗ ಹವೆಗೆ ಇಟ್ಟಿದ್ದೀನಿ. ಇದು ಸ್ಟೀಮ್ ಬರಬೇಕು, ಒಂದು ಐದು ನಿಮಿಷ ಹಾಗೇನೆ ಸ್ಟೀಮ್ ಬರಬೇಕು, ವಿಸಿಲ್ ಹಾಕಬೇಡಿ. ಇದಕ್ಕೆ ಐದು ನಿಮಿಷ ಸ್ಟೀಮ್ ಬಂದಿದ್ದಾದಮೇಲೆ ಲೋಟ ಮುಚ್ಚಿಬಿಟ್ಟು ಇನ್ನೊಂದು ಫೈವ್ ಟೆನ್ ಮಿನಿಟ್ಸ್ ಸ್ಟೀಮ್ ಮಾಡೋಣ. ಅದು ಬೇಯೋಷ್ಟರೊಳಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಇದಕ್ಕೆ ಇದಕ್ಕೊಂದು ಒಗ್ಗರಣೆ ಹಾಕಬೇಕು.
ಸೊ ಅದು ಬಾಲ್ಸ್ ಎಲ್ಲ ಬೆಂದಾದ್ಮೇಲೆ ಒಗ್ಗರಣೆಗೆ ಮಿಕ್ಸ್ ಮಾಡ್ತೀರಾ? ಜಸ್ಟ್
ಇಲ್ಲ, ಇದು ಒಗ್ಗರಣೆ ಬಾಲ್ಸ್ ಮೇಲೆ ಹಾಕೊಳ್ಳೋಣ.
ಹಾಗೆ ಹಾಕ್ಕೊಳ್ಲಿಕ್ಕೆ.
ಹೌದು
ಸೊ ಬಾ ಇದು ಒಗ್ಗರಣೆ ಕೂಡ ಎಣ್ಣೆ ಇಲ್ಲದ ಒಗ್ಗರಣೆ ಅದು
ಹೌದು. ಇವಾಗ ನೀವು ಎಣ್ಣೆ ಹಾಕಿದ್ರೆ ದೊಡ್ಡ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕಿರೋ ಒಗ್ಗರಣೆ ಬಾಲ್ಸ್ ಹಾಕ್ಕೊಂಡು ಸಾಟೆ ಮಾಡ್ಬೋದು.
ಮಾಡಬೇಕು,
ಬಟ್ ನಾವು ಇವಾಗ ಎಣ್ಣೆ ಫುಲ್ಲಿ ಅವಾಯ್ಡ್ ಮಾಡಿರೋದ್ರಿಂದ ಒಗ್ಗರಣೆ ಮೇಲೆ ಹಾಕೋಬೇಕು.
ಅದ್ರ ಮೇಲೆ ಹಾಕೋಬೇಕು.
ಇವಾಗ ಸಾಸಿವೆ ಹಾಕೊಳ್ಳೋಣ.
ಚಟ್ ಚಟ ಅಂತ ಅನ್ಬೇಕು.
ಚಟ ಚಟ ಅಂತ ಸೌಂಡ್ ಬರುತ್ತೆ. ಅದಾದಮೇಲೆ ಸ್ವಲ್ಪ ಇಂಗು ಹಾಕೊಳ್ಳೋಣ. ಇಂಗು ಹಾಕೋಣ. ಇವಾಗ ಬರ್ತಾ ಇದೆ. One pinch of asafoetida or hing is what I've added. ಕರ್ಬೇವು ಹಾಕೊಳ್ಳೋಣ. ಇವಾಗ ಎಳ್ಳು ಹಾಕೊಳ್ಳೋಣ, ಬಿಳಿ ಎಳ್ಳು ಹಾಕೊಳ್ಳೋಣ ಇವಾಗ ಕರ್ಬೇವು ಜೊತೆಗೆ. ಇನ್ನೊಂದು ಎರಡು ನಿಮಿಷ ಬೆಂದಾದ್ಮೇಲೆ ಗ್ಲಾಸ್ ಹಾಕೊಂಡ್ಬಿಟ್ಟು ಇನ್ನೊಂದು ಐದು ಹತ್ತು ನಿಮಿಷ ಹವೆ ಬರ್ಸೋಣ.
ಕುಕ್ಕರ್ದು ಹೇಳ್ತಾ ಇದ್ದೀರಲ್ವಾ?
ಕುಕ್ಕರ್ದು ಹೇಳ್ತಾ ಇದ್ದೀನಿ, ಇಲ್ಲಾಂದರೆ ನಿಮಗೆ ರೆಗ್ಯುಲರ್ ಸ್ಟೀಮರ್ ಇದೆ, ಅದರಲ್ಲೂ ಮಾಡ್ಕೋಬೋದು ನೀವು.
ಹ್ಞೂ ಹ್ಞೂ Yeah, idli steamer if you have.
Idli steamer separate ಅದನ್ನು ಸಹ ಬಳಸ್ಕೋಬೋದು.
ಸೊ ಎಳ್ಳು ಚಟ್ ಚಟ ಅಂತಾನು ಅಂತ ಇದೆ.
ಸೊ ಇದು ತಡ್ಕ ಆಗಿದೆ ಇವಾಗ. ಎಳ್ಳು ಚಟ್ಚಟ ಅಂತ ಇದೆ, ಇವಾಗ ಬ್ರೌನಿಶ್ ಆಗಿದೆ. ಸೊ ಕರಿಲಿ ಇದು ಕರಿಬೇವು ಸಹ ಕುಕ್ ಆಗಿದೆ. ಇದಿವಾಗ ಒಂದು ಐದು ನಿಮಿಷ ಬೆಂದಿದೆ, ಸ್ಟೀಮ್ ಬಂದಿದೆ. ಸೊ ಅದಕ್ಕೆ ಒಂದು ಲೋಟ ಹಾಕ್ತಾ ಇದ್ದೀನಿ ಇವಾಗ. ಸೊ ಇವಾಗ ಅದಕ್ಕೆ ಒಂದು ಚಟ್ನಿ ಮಾಡ್ಕೊಳ್ಳೋಣ.
ಓಕೆ, ಸೊ ಅದು ಬೇಯೋದ್ರೊಳಗೆ ಇನ್ನೊಂದು ಚಟ್ನಿನೂ ಮಾಡ್ಕೋಬೋದು.
ಅದು ಚಟ್ನಿ ಮಾಡ್ಕೊಳ್ಳೋಣ.
ಚಟ್ನಿಗೆ ರೆಡಿನೂ ಇಟ್ಕೊಂಡ್ಬಿಟ್ಟಿದ್ದಾರೆ ಇವರು.
ಚಟ್ನಿಗೆ ಸಾಮಗ್ರಿ ರೆಡಿ ಇದೆ.
ಓ
ಹಾಫ್ ಕಪ್ಪು ಕೊಬ್ಬರಿ ತೊಗೊಂಡಿದ್ದೀನಿ, ಕ್ವಾರ್ಟರ್ ಕಪ್ ಹುರ್ಗಡ್ಲೆ, ಕರಿಬೇವು, then ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಸ್ವಲ್ಪ, ಪುದೀನ ಸೊಪ್ಪು ಸ್ವಲ್ಪ, ಆಮೇಲೆ ಜಾಗ್ರಿ ಒನ್ ಟೀ ಸ್ಪೂನು, ಆಮೇಲೆ ಒನ್ ಟೀ ಸ್ಪೂನಷ್ಟು ಇದು ತೊಗೊಂಡು ಹುಣಸೆ ಹಣ್ಣು ಗೊಜ್ಜು ತೊಗೊಂಡಿದ್ದೀನಿ.
ಹ್ಞೂ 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 ಬೆಲ್ಲ. ಹ್ಞೂ ಹುಣಸೆಹಣ್ಣು,
ಹುಣಸೆ ಹಣ್ಣು ಗೊಜ್ಜು ಏನಿಲ್ಲ, ಹುಣಸೆ ಹಣ್ಣು ಕಾನ್ಸಂಟ್ರೇಟ್ ಅಷ್ಟೇ.
ಅದೇ ಹುಣಸೆಹಣ್ಣು ರಸ ಅಂತ ಅನ್ಬೋದು.
ಸೊ ಹಾಂ ಹುಣಸೆ ಹಣ್ಣು ರಸ ಹಾಕ್ಕೋಬೋದು ನೀವು ಇದ್ರ ಬದಲು.
ಹ್ಞೂ
ನಾವು ಯಾವಾಗಲೂ ಹುಣಸೆ ಹಣ್ಣು ಗೊಜ್ಜು ಮಾಡಿ ಇಟ್ಕೊಂಡಿರ್ತೀವಿ ಒಂದು ವಾರಕ್ಕೆ.
ಇಟ್ಕೊಂಡ್ಬಿಟ್ಟಿರ್ತೀರ. ಹ್ಞೂ ಹ್ಞೂ
ಆಮೇಲೆ ಸೇಮ್ ಗ್ರೀ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ನಾನೇನು ಬಳಸಿದ್ನೋ ಇದಕ್ಕೆ ಒನ್ ಟೀ ಸ್ಪೂನಷ್ಟು ಬಳಸಿದ್ದೀನಿ ನಮ್ಮ ಉಂಡೆಗಳಿಗೆ, ಅಷ್ಟೇ ಒನ್ ಟೀ ಸ್ಪೂನ್ ತೊಗೊಂಡಿದ್ದೀನಿ.
ಹ್ಞೂ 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 ಮತ್ತು ಕೊಬ್ಬರಿ ಹೇಳಿದ್ರಿ. ಹಾಂ, ಸೊ ಉಪ್ಪು ಹಾಕಬೇಕಲ್ವಾ?
ಹಾಂ, ಕೊಬ್ಬರಿ,
ಉಪ್ಪು ಹಾಕಿನೂ ರುಬ್ಬಬೇಕಾಗತ್ತೆ.
ಉಪ್ಪು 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 ಹಾ ಉಪ್ಪು ನೀರು ಹಾಕಿ ರುಬ್ಬಬೇಕಾಗತ್ತೆ.
ಉಪ್ಪು ಮತ್ತು ನೀರು ಎರಡು ಹಾಕಿ ರುಬ್ಬಬೇಕಾಗತ್ತೆ.
ಇವಾಗ ಚಟ್ನಿ ಆಗಿದೆ, ಹಸಿರು ಚಟ್ನಿ, ಮಾಮೂಲಿ ತೆಂಗಿನಕಾಯಿ ಚಟ್ನಿನೇ. ಇಷ್ಟು ಒಗ್ಗರಣೆ ತೊಗೊಳ್ಳೋಣ, ಆವಾಗಲೇ ಮಾಡಿಟ್ಕೊಂಡಿದ್ವಲ್ಲ, ಸ್ವಲ್ಪ ಒಗ್ಗರಣೆ ಚಟ್ನಿ ಮೇಲೂ ಉದುರಿಸ್ಕೊಳ್ಳೋಣ. ಸೊ ಇನ್ನೊಂದು ಒಗ್ಗರಣೆ ಮಾಡ್ಕೋಬೇಕಾಗಿಲ್ಲ, ಇದೇನೇ ಆಗತ್ತೆ.
ಸೊ ಓಕೆ, ಅವಶ್ಯಕತೆ ಇಲ್ಲ, ಇದನ್ನೇ ಹಾಕ್ಬಿಟ್ರೆ ಆಯಿತು.
ಇದು ಇವಾಗ ಆಗಿದೆ, ಟೆನ್ ಫಿಫ್ಟೀನ್ ಮಿನಿಟ್ಸ್ ಬೆಂದಿದೆ. ಸೊ ಚೆಕ್ ಮಾಡೋಣ ಇವಾಗ.
Wow, Nice.
There you go. ಇಡ್ಲಿಗಳು ತೆಗಿತೀವಲ್ಲ, ಅದು ಇಟ್ಕೊಂಡಿದ್ದೀನಿ ಸ್ಪೂನು, ಇದರಲ್ಲಿ ತೆಕ್ಕೊಳ್ಳೋಣ ಇದು. ಆಮೇಲೆ ಪ್ಲೇಟ್ಗೆ ಹಾಕೊಳ್ಳೋಣ.
ವಾವ್, ನೋಡಲಿಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದೆ.
ಹ್ಞೂ ಇದು ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ, ಬಟ್ ತಣ್ಣಗೂ ಚೆನ್ನಾಗೇ ಇರುತ್ತೆ.
ಓಕೆ.
ಬಾಕ್ಸ್ಗಳಿಗೆಲ್ಲ ಹಾಟ್ ಬಾಕ್ಸಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಮಕ್ಕಳಿಗೆ.
ಹ್ಞೂ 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 ಹ್ಞೂ
ತಡ್ಕ ಹಾಕ್ಕೊಳ್ಳೋಣ ಮೇಲೆ, ಕೊತ್ತಂಬರಿ ಹಾಕೋಣ ಮೇಲೆ ಸ್ವಲ್ಪ, ಸುಮ್ಮನೆ ಉದುರಿಸಿದ್ರೆ ಆಯಿತು. ಇದನ್ನು ಚಟ್ನಿ ಜೊತೆ ಸರ್ವ್ ಮಾಡ್ಬೋದು.
ಓಕೆ, ಓ ಸೂಪರ್ ಅಲ್ಲ ರೀ. ಏನು ನೋಡಿ ಎಷ್ಟು ಚೆನ್ನಾಗಿರೋ ಡಿಶ್ನ ಮಾಡಿ ಕರೆದು ತೋರಿಸಿದ್ದಾರೆ ನಿಮಗೂ ಕೂಡ. ಆಮೇಲೆ ಇದು ಟೇಸ್ಟಿಂಗ್ ಒಂದು ಬಾಕಿ ಇದೆ, ನಾನು ನೋಡಿಬಿಟ್ಟು ಹೇಳ್ತೀನಿ. ಬಿಸಿ ಬಿಸಿಯಾಗಿದೆ, ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ, ಮಕ್ಕಳಿಗೂ ಒಂಥರ ಅಟ್ರಾಕ್ಟಿವ್ ಆಗಿದೆ.
ಹ್ಞೂ ಹ್ಞೂ
ಬೇಕು ಅಂದರೆ ಅವರು ಬೇಕು ಅಂತಾರೆ.
ಆಮೇಲೆ ಬೇರೆ ಥರ ಇದೆ, ಸೊ ಅವರು ಬೇಕು ಬೇಕು ಅಂತ ತಿಂತಾರೆ,
ಹ್ಞೂ ತಿಂತಾರೆ ಅಲ್ವಾ?
ಆರೋಗ್ಯಕ್ಕೂ ಒಳ್ಳೆಯದು. ಸೊ ಟೇಸ್ಟ್ ಮಾಡ್ತೀರಾ?
ಯಾ, ಇವಾಗ ಟೇಸ್ಟಿಂಗ್ ಪಾರ್ಟು ಟೇಸ್ಟ್ ಮಾಡೋಣಂತೆ. ಸೊ ಹಾಗೆ ಟೇಸ್ಟ್ ಮಾಡಿ ನೋಡ್ತೀನಿ ಫಸ್ಟು. ಹ್ಞೂ ಓಕೆ, ಚಟ್ನಿ.
ಚಟ್ನಿ ಜೊತೆ ಟೇಸ್ಟ್ ಮಾಡಿ ಇವಾಗ.
Okay, thank you. ಹ್ಞೂ ಸೂಪರ್ ಆಗಿದೆ ಅಲ್ಲ ರೀ, ತುಂಬ ಚೆನ್ನಾಗಿದೆ ರೀ. ಆಮೇಲೆ ಇದು ನೀವು ಸಾಯಂಕಾಲ ಟೈಮಲ್ಲಿ ವಡೆ ಗಿಡ ಬದಲು ಇದನ್ನೇ ಆರಾಮಾಗಿ ತಿನ್ಕೋಬೋದು.
ಹೌದು,
ಆಮೇಲೆ ಇದು ತುಂಬ ಫಿಲ್ಲಿಂಗ್ ಆಗಿ ಇದೆ, ಅಂದರೆ ಹೊಟ್ಟೆ ತುಂಬುತ್ತೆ ಇದು ತಿಂದ್ಬಿಟ್ರೆ.
ಮಕ್ಕಳೇನಾದರೂ ಕೇಳ್ತಾ ಇರ್ತಾರೆ ಸಾಯಂಕಾಲದ ಹೊತ್ತು.
ಹ್ಞೂ
ಆಮೇಲೆ ನಮ್ಮ ಮನೇಲಿ ಏಜ್ ಆಗಿರೋರಿದ್ರೆ ಅವ್ರಿಗೂ ಏನಾದರೂ ಬೇಕು ಸಾಯಂಕಾಲದ ಹೊತ್ತು, ಸೊ ಅದು ಕೊಡ್ಬೋದು.
ಬಟ್ ತಿಂಡಿಗೂ ಕೊಡ್ಬೋದು, ಫುಲ್ ಮೀಲಾಗೂ ತೊಗೋಬೋದು.
ತಿಂಡಿಗೂ
ಇದನ್ನ ನೀವು ಹೇಳ್ಬೋದು ಏನಂದ್ರೆ ಫುಲ್ ಪ್ರಾಪರ್ ಎಲ್ಲ ಇದೆ ಇದ್ರೊಳಗೆ. ನನಗಂತೂ ಟೇಸ್ಟ್ ಅಂತೂ ತುಂಬ ಇಷ್ಟ ಆಯಿತು ರೀ. ನೀವು ಟ್ರೈ ಮಾಡಿ ನೋಡಿ, ನಾನು ಹೇಳ್ದೆ ಅಂತ ನಂಬ್ಕೋಬೇಡಿ, ನೀವು ಮಾಡಿ ನೋಡಿ, ಆಮೇಲೆ ಕಮೆಂಟು ಮಾಡಿ ಹೇಳಿ ಹೆಂಗಿತ್ತು ಅಂತ. ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಾನೆ ಹೇಳಿ, ಗೊತ್ತಾಗ್ಬೇಕಲ್ಲ ನಮಗೂ. ಓಕೆ, ಸೊ ಇಲ್ಲಿ ತನಕ ನೋಡಿದಕ್ಕೆ ತುಂಬಾ ಧನ್ಯವಾದ. ಆಮೇಲೆ ಇವರಿಗೂ ನಾನು <laughs> ತುಂಬಾ thanks ಹೇಳ್ತೀನಿ.
ಧನ್ಯವಾದಗಳು
ಸೊ ನಿಮಗೆ
ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you.
So okay, ಇನ್ನೊಂದು ನಿಮಗೂ ಕೂಡ ಈ ಥರ ರೆಸಿಪಿ ಏನಾದರೂ ಮಾಡಿ ತೋರಿಸ್ಬೇಕು ಅಂತ ಇದ್ರೆ, ನೀವು ಬೆಂಗಳೂರಲ್ಲೇ ಇದ್ರೆ ಹೇಳಿ ಪ್ಲೀಸ್, ನಾನು ನಿಮ್ಮ ಮನೆಗೆ ಬಂದು ಮಾಡ್ತೀನಿ.
ಅವ್
ನಾನು ಡಿಸ್ಕ್ರಿಪ್ಷನಲ್ಲಿ ಇಮೇಲ್ I D ಕೊಟ್ಟಿರ್ತೀನಿ, ನೀವು ಅಲ್ಲಿ ಒಂದು ಮೇಲ್ ಹಾಕಿದ್ರು ಸಾಕು, ಏನೇನು ಅಂತ ನಾನು ಬಂದು ನಿಮ್ಮ ಮನೆಗೆ ಶೂಟ್ ಮಾಡ್ತೀನಿ, ಸರಿನಾ? ಓಕೆ, ಸಿಗೋಣಂತೆ ಇನ್ನೊಂದು ವಿಡಿಯೋದಲ್ಲಿ.
ಓಕೆ,
ಅಲ್ಲಿ ತನಕ ನಮಸ್ತೆ.
ನಮಸ್ತೆ.